ಚಿನ್ನದ ಬೆಲೆಯಲ್ಲಿ ದಿನೇ ದಿನೇ ಏರಿಕೆ ಕಾಣಿಸ್ತಾ ಇದೆ. ನಿನ್ನೆ ಬರೋಬ್ಬರಿ 105 ರೂಪಾಯಿ ಏರಿದ್ದಂತಹ ಚಿನ್ನದ ಬೆಲೆ ಇಂದು ಮತ್ತೆ 45 ರೂಪಾಯಿನಷ್ಟು ಹೆಚ್ಚಳವನ್ನ ಕಂಡಿದೆ. ಅಪರಂಜಿ ಚಿನ್ನದ ಬೆಲೆ 9,900 ರೂಪಾಯಿ ಗಡಿ ಸಮೀಪದಲ್ಲಿ ಇದೆ. 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 98,890 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 90,650 ರೂಪಾಯಿ ಆಗಿದೆ. 18 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 24,170 ರೂಪಾಯಿ ಆಗಿದೆ. ಬೆಂಗಳೂರಿನಲ್ಲಿ 22 ಕ್ಯಾರೆಟ್ ಚಿನ್ನದ ಬೆಲೆ 90,650 ರೂಪಾಯಿ ಆಗಿದೆ. ಬೆಳ್ಳಿಯ ಬೆಲೆ 10 ಗ್ರಾಂಗೆ 1,100 ರೂಪಾಯಿ ಆಗಿದೆ. ಈಗ ಚಿನ್ನ ಬೆಳ್ಳಿ ಅಂತ ಯೋಚನೆ ಮಾಡುವಂಥದ್ದೇನೂ ಇಲ್ಲ. ಚಿನ್ನದ ಬೆಲೆಗೆ ಸರಿಸುಮಾರು ಬೆಲೆಗೆ ಬೆಳ್ಳಿಯೂ ಕೂಡ ದಾಪುಕಾಲಿಟ್ಕೊಂಡು ಹೋಗ್ತಾ ಇರುವಂಥದ್ದು. ಏನು ಚಿನ್ನ ತಗೊಳ್ಬೇಕು ಅಂತ ಹೇಳಿ ಜನರು ಆಸೆ ಪಡ್ತಾ ಇರ್ತಾರೆ. ಅದರಲ್ಲೂ ಕೂಡ ಹೆಣ್ಮಕ್ಳಂತೂ ಚಿನ್ನ ಅಂತಂದ್ರೆ ತುಂಬಾನೇ ಇಷ್ಟ ಅವರಿಗೆ. ಚಿನ್ನದ ಬೆಲೆಯಲ್ಲಿ ದಿನೇ ದಿನೇ ಏರಿಕೆಯಾಗಿರೋದು ಗಂಡು ಮಕ್ಕಳಿಗೆ ಸ್ವಲ್ಪ ತಲೆನೋವಾಗಿದೆ. ಬರೋಬ್ಬರಿ 105 ರೂಪಾಯಿಗೆ ಏರಿಕೆಯಾಗಿರುವಂತಹ ಚಿನ್ನದ ಬೆಲೆ ಇದನ್ನ ನುಂಗಲಾಗದಂತಹ ತುತ್ತು ಅಂತ ಹೇಳಿ ಕರೆಯಲಾಗುತ್ತೆ. ಇಂದು ಮತ್ತೆ 45 ರೂಪಾಯಿನಷ್ಟು ಹೆಚ್ಚಳ ಆಗಿದೆ. ಅಪರಂಜಿ ಚಿನ್ನದ ಬೆಲೆ 9,900 ರೂಪಾಯಿ ಗಡಿಯನ್ನ ದಾಟಿದ್ದು, ಅಂದ್ರೆ ದಾಟಿಲ್ಲ, ಸಮೀಪದಲ್ಲಿದೆ. 24 ಕ್ಯಾರೆಟ್ ನ ಗೋಲ್ಡ್ 10 ಗ್ರಾಂನ ಚಿನ್ನದ ಬೆಲೆ 98,890 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂನ ಚಿನ್ನದ ಬೆಲೆ 90,650 ರೂಪಾಯಿ ಆಗಿದೆ. 18 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 24,170 ರೂಪಾಯಿ ಆಗಿದೆ. ಬೆಂಗಳೂರಿನಲ್ಲಿ 22 ಕ್ಯಾರೆಟ್ ಚಿನ್ನದ ಬೆಲೆ 90,650 ರೂಪಾಯಿ ಆಗಿದೆ. ಹಾಗಾಗಿ ಆಭರಣಗಳನ್ನ ಮಾಡಿಸಿಕೊಳ್ಳೋರು ಸ್ವಲ್ಪ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಇನ್ನು ಮುಂದೆ ಈ ಒಂದು ಚಿನ್ನದ ರೇಟ್ ಇನ್ನೂ ಜಾಸ್ತಿ ಆಗಬಹುದು. ಆ ಒಂದು ಕಾರಣಕ್ಕಾಗಿ ಹೆಣ್ಮಕ್ಳು ಬೇಗ ಬೇಗ ಒಡವೆಗಳನ್ನ ಮಾಡಿಸ್ಕೊಳ್ಳಿ. ಇನ್ನು ಬೆಳ್ಳಿ ವಿಚಾರಕ್ಕೆ ಬರೋದಾದ್ರೆ ಬೆಳ್ಳಿ ಬೆಲೆ 10 ಗ್ರಾಂಗೆ 1,100 ರೂಪಾಯಿ ಆಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.